ನಮಸ್ತೆ, ನನ್ನ ಹೆಸರು ರಾಜೇಶ್ ಅಂತ.
ಹೌದು ಸರ್.
ನಾನು I C L ಕಂಪ್ನಿಯಲ್ಲಿ ರೀಜನಲ್ ಅಗ್ರಮಿಸ್ಟಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಹ್ಞೂ
ಇವತ್ತು ನೀವು ಸೌತೆಕಾಯಿ ಹಾಕಿದ್ರಲ್ಲ, ನಿಮ್ಮ ಒಂದು ಜಮೀನಿಗೆ ಬಂದಿದ್ದೀವಿ, ನಿಮ್ಮ ಪರಿಚಯನ ಮಾಡ್ಕೊಳ್ಳಿ.
ಹೌದು ಸರ್, ನಮ್ಮ ಹೆಸರು ಶ್ರೀನಿವಾಸಚಾರಿ ಅಂತ. ನಮ್ಮೂರು ಗಡಾಚಲ್ಲಲ್ಲಿ, ನಮ್ಮ ತಾಲೂಕು ಗುಡಿಬಂಡೆ ತಾಲೂಕು, ನಮ್ಮ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆ.
ಹಾಂ
ನಮ್ಮ ಜಮೀನು ಎರಡೂವರೆ ಎಕರೆ ಇದೆ. ಜ ಇದು ಈ ಚೌತಾಕಾಯಿ ಕಿತ್ತರೆ ಮೊನ್ನೆ ಸಲ ಹಾಕಿದ್ವಿ, ಈ ಸಲಿನೂ ಹಾಕಿದ್ವಿ ಸರ್.
ಹ್ಞೂ
ಮೊನ್ನೆ ಹಾಕಿನ ಸ್ವಲ್ಪ ಚೆನ್ನಾಗಿದೆ ಅಂತ ನಾವು ತಿಳ್ಕೊಂಡಿದ್ದೀವಿ.
ಈಗ ಈ ಸೌತೆಕಾಯಿ ಬಿಟ್ಟರೆ ಇನ್ನೂ ಏನೇನು ಬೆಳಿತೀರಾ ನೀವು?
ಇಪ್ಪತ್ತೈದು ಸರ್, ಸ್ವಲ್ಪ ಜೋಳ ಹಾಕಿದ್ದೀವಿ, ರಾಗಿ ಹಾಕಿದ್ದೀವಿ.
ಹಾಂ ಹಾಂ ಈಗ ಸೌತೆಕಾಯಿ ಎಷ್ಟು ಹಾಕಿದ್ದೀರಾ ನೀವು?
ಈ ಇದು ರಾಗಿ ಬೆಳೆ ಚೌತಾಕಾಯಿ ಆರು ಸಾವಿರ ಹಾಕಿದ್ದೀವಿ ಸರ್ ಇವಾಗ.
ಆರು ಸಾವಿರ ಬೀಜ ಉಣಿದ್ದೀರಾ.
ಹೌದು ಸರ್, ಒಂದು ಎಕರೆ ಸರ್.
ಒಂದು ಎಕರೆ ಇದೆಯಾ? ಒಂದು ಎಕರೆ ಇದೆಯಲ್ಲ. ಈಗ ನೀವು ಎಷ್ಟು ಆಲ್ರೆಡಿ ಎಷ್ಟು ಸರಿ ಸೌತೆಕಾಯಿ ಬೆಳೆದಿದ್ದೀರಾ?
ಸರ್ ಮೊನ್ನೆ ಹೋದ ಸಲ ಬೆಳೆದಿದ್ವಿ, ಅದಕ್ಕೇ ಈ ಸಲ ಇನ್ನೂ ಚೆನ್ನಾಗಿದೆ ಡೆವಲಪ್ಮೆಂಟ್ ಅಂತ ನಾವು ತಿಳ್ಕೊಂಡಿದ್ದೀವಿ.
ಹಾಂ ತಿಳ್ಕೊಳ್ಳಿ. ಈಗ ನೀವು ಈಗ I C L ಕಂಪ್ನಿದು ಗೊಬ್ಬರ ಕೊಟ್ಟಿದ್ದಾರೆ, ಇಂಡಸ್ ವೆಜ್ ಪ್ರೋ Gherkin ಕಂಪ್ನಿಯವ್ರು ಬಂದು.
ಇಪ್ಪತ್ತೈದು ದಿವಸ ಇದೆ. ಹೌದು ಸರ್, ಹೌದು ಸರ್.
ಸೊ ಅವ್ರು ಕೊಟ್ಮೇಲೆ ಅವ್ರ ಮಾರ್ಗದರ್ಶನದಂತೆ ಫಸ್ಟ್ ಯಾವ ಗೊಬ್ಬರ ಬಿಟ್ರಿ ನೀವು?
ಸರ್ ಇದು ಫಸ್ಟ್ ಇದು ಕೊಟ್ಟಿದ್ದಾರೆ, ಇದು ಮೂರು ದಿವಸ ಬಿಟ್ಕೊಂಡು ಇದು ಬಿಟ್ಟು ಇದು ಇದು ಕೊಟ್ಟಿ ಇದು ಬಿಟ್ಟಿದ್ದೀವಿ ಸರ್.
ಹಾಂ ಇದನ್ನ ಬಿಟ್ಟಿದ್ದೀರಾ. ಎಷ್ಟೆಷ್ಟು ಬಿಟ್ರಿ?
ಇದು ಐದು ಕೆ ಜಿ, ಅದು ಐದು ಕೆ ಜಿ ಬಿಟ್ಟಿದ್ದೀವಿ ಸರ್, ಎರಡು ಸಲ ಬಿಟ್ಟಿದ್ದೀವಿ ಸರ್.
ಹಾಂ ಐದು ಕೆ ಜಿ ಐದು ಕೆ ಜಿ ಒಂದು ಎಕರೆಗೆ ಬಿಟ್ಟಿದ್ದೀರಾ ನೀವು. ಈಗ ಎಷ್ಟು ದಿನ ಆಗಿದೆ ಇದು?
ಇಪ್ಪತ್ತೈದು ದಿವಸ ಆಗಿದೆ ಸರ್ ಇವತ್ತು.
ಇಪ್ಪತ್ತೈದು ದಿನ ಆಗಿದೆ.
ಹೌದು ಸರ್.
ನಿಮ್ಗೆ ಇದರಲ್ಲಿ ಬೆಳವಣಿಗೆಯಲ್ಲಿ ಏನಾದರೂ ಅನ್ನಿಸ್ತಾ ಇದೆ? ಸ್ವಲ್ಪ ಗಿಡ ನೋಡಿ ಹೇಳಿ.
ಸ್ವಲ್ಪ ಪರವಾಗಿಲ್ಲ ಅಂತ ನಾವು ತಿಳ್ಕೊಂಡಿದ್ದೇವೆ ಸರ್. ಪರವಾಗಿಲ್ಲ, ಈ ಸಲ ಹೋದ ಸಲ ಕನ್ನ ಇವತ್ತು ಈ ಸಲ ಚೆನ್ನಾಗಿದೆ ಅಂತ ನಾವು ತಿಳ್ಕೊಂಡಿದ್ದೀವಿ.
ಹಾಂ ಈಗ ಏನು ಗಿಡ ಡೆವಲಪ್ಮೆಂಟಲ್ಲಿ ಏನೇನು ಅನ್ನಿಸ್ತಾ ಇದೆ?
ಡೆವಲಪ್ಮೆಂಟ್ ಪರವಾಗಿಲ್ಲ ಅಂತ ನಾವು ಅನಿಸ್ತಾ ಇದ್ದೀವಿ.
ಹ್ಞೂ ಇಪ್ಪತ್ತ್ಮೂರು ದಿನಕ್ಕೆ ಈಗ ಆಲ್ರೆಡಿ ಹೂವನು ಬಂದಿದೆ,
ಹಾಂ ಹೌದು ಸರ್,
ಚೆನ್ನಾಗಿದೆ ಅಂತ ನಿಮ್ಮ ಅನಿಸಿಕೆನಾ?
ಹೌದು ಸರ್, ಚೆನ್ನಾಗಿ ಅಂತ ಎರಡು ಕೊಟ್ಟಿದ್ದೀವಿ.
ಈಗ ಇನ್ನ ಇವೆರಡು ಕೊಟ್ಟಿದ್ದೀರಾ, ಇದೊಂದು ಸರಿ ಇದೊಂದು ಸರಿ ಕೊಟ್ಟಿದ್ದೀರಾ,
ಹಾಂ, ನಾಳೆ ಕೊಡಬೇಕು.
ನಾಳೆ ಕೊಡಬೇಕು.
ಹ್ಞೂ
ಒಟ್ಟು ಓವರ್ ಆಲ್ ಆಗಿ ಎಲ್ಲ ಬೆಳೆ ಚೆನ್ನಾಗಿದೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆ.
ಅನ್ನಿಸ್ತಾ ಇದೆ sir.
ನಿಮ್ಮ ಎಲ್ಲ ಮಾಹಿತಿಗೂ ಧನ್ಯವಾದಗಳು ಶ್ರೀನಿವಾಸಚಾರಿ ಅವರೇ.
Okay sir, thank you sir.